ಮಾದಕ ವಸ್ತುಗಳನ್ನು ವಿರೋಧಿಸಿ ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಉದಯಪುರ ಗ್ರಾಮದಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಜಾಗೃತಿ ಜಾಥಾ ನಡೆಸಿದರು. ಈ ವೇಳೆ ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕ ರವಿ, ಉದಯಪುರದ ಕರ್ನಾಟಕ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು, ಉಪನ್ಯಾಸಕರು, ಚನ್ನರಾಯಪಟ್ಟಣ ತಾಲೂಕು ಉದಯಪುರ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಉಪನ್ಯಾಸಕರು, ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಹರೀಶ್, ಶರತ್, ರಂಜನ್ ಹಾಗೂ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕ ರವಿ ಮಾತನಾಡಿದ್ದಾರೆ.
ಯಾವುದೋ ಒಂದು ಆ ಫೀಲಿಂಗ್ಸ್ಗೋಸ್ಕರ ಏನೋ ಬೇರೆ ಥರದ ಒಂದು ಸಂತೋಷ ಸಿಗುತ್ತೆ ಅಂತೇಳಿ ಬೇರೆ ಹೇಳೋದನ್ನು ಕೇಳಿ ದಾರಿ ತಪ್ಪಿ ನಾವು ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಸೊ ಆದ್ರಿಂದ ಈ ಇವುಗಳ ಸೇವನೆ ಇರ್ತಕ್ಕಂಥದ್ದು ಮನುಷ್ಯನ ನರಗಳ ಮೇಲೆ ತುಂಬ ಗಂಭೀರವಾದಂಥ ಪರಿಣಾಮ ಬೀರ್ತದೆ. ಅವರ ಇಮ್ಯುನಿ ಸಿಸ್ಟಮ್ ಏನಿದೆ, ಮನುಷ್ಯಂದು ಇಮ್ಯುನಿ ಸಿಸ್ಟಮ್ ಕಡಿಮೆ ಆಗ್ತದೆ. ಆದ್ರಿಂದ ದಯಮಾಡಿ ಯಾರೂ ಕೂಡ ಈ ಡ್ರಗ್ಸ್ ಬಳಕೆ ಅಂತಕ್ಕಂಥದ್ದು ಏನಿದೆ, ಯಾರೂ ಕೂಡ ಅದಕ್ಕೆ ಪ್ರೋತ್ಸಾಹವನ್ನು ಮಾಡಬಾರ್ದು. ಈ ಸ್ಲೋಗನ್ ಏನಿದೆ, ಈ ಸ್ಲೋಗನ್ದು ಉದ್ದೇಶನೂ ಕೂಡ ಅಷ್ಟೇ, ಸೇ not to drugs ಅಂತೇಳಿ. ಅಂದರೆ ನಾವು ಡ್ರಗ್ಸ್ ಏನಿದೆ, ನಾವು ಡ್ರಗ್ಸಿಂದ ನಾವು ವಿಮುಕ್ತರಾಗಿರ್ತೀವಿ, ನಾವು ದೂರ ಇರ್ತೀವಿ, ಉತ್ತಮವಾದಂಥ ಜೀವನ ಶೈಲಿಯನ್ನು ನಾವು ಅಳವಡಿಸ್ಕೊಳ್ತೀವಿ ಅಂತಕ್ಕಂಥದ್ದೇ ಇದ್ರದ ಒಂದು ಧ್ಯೇಯವಾಕ್ಯ. ಸೊ ಆದ್ರಿಂದ ಎಲ್ಲರೂ ಕೂಡ ಅದರಿಂದ ಸಾಕಷ್ಟು ಪರಿಣಾಮಗಳು ಆಗ್ತವೆ, ಗೊತ್ತಾಯ್ತಾ? ಈಗ ಶಾಲಾ ಮಕ್ಕಳುಗಳು ಡ್ರಗ್ಸ್ ತಗೊಳ್ಳೋದ್ರಿಂದ ಏನು ಮಾಡ್ತಾರೆ? ಶಾಲೆಗಳಿಗೆ ಇರ್ರೆಗ್ಯುಲರ್ ಆಗ್ತಾರೆ, ಶಾಲೆಗಳಿಗೆ ಸರಿಯಾಗಿ ಬರೋದಿಲ್ಲ, ಒಂಟಿತನ ಕಾಡುತ್ತೆ, ಎಕ್ಸಾಮ್ಗೆ ಸರಿಯಾಗಿ ಬರೆಯೋದಿಲ್ಲ, ಅನಾವಶ್ಯಕವಾಗಿ ತಂದೆ ತಾಯಿಗಳ ಮೇಲೆ ಕೂಗಾಡುವಂಥದ್ದು, ಫ್ಯಾಮಿಲಿ ಕಾನ್ಫ್ಲಿಕ್ಟ್ಗಳು, ಸಂಘರ್ಷಗಳು ಪ್ರಾರಂಭ ಆಗ್ತದೆ. ಎಷ್ಟೋ ಸಲ ಶಾಲಾಗೆ ಬರ್ತಕ್ಕಂಥ ಕಾಲೇಜು ವಿದ್ಯಾರ್ಥಿಗಳು ಈ ಡ್ರಗ್ಸ್ ತಗೊಳ್ಳೋದಕ್ಕೆ ದುಡ್ಡು ಕೊರತೆ ಆದ ಸಂದರ್ಭದಲ್ಲಿ ಕ್ರೈಮ್ಸ್ಗೆ ಇಳಿಯಿರ್ತಕ್ಕಂಥ ಸಾಕಷ್ಟು ನಿದರ್ಶನಗಳು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ರಸ್ತೆ ಅಪಘಾತಕ್ಕೂ ಕೂಡ ಇವು ಕಾರಣ ಆಗ್ತಾ ಇದ್ದಾವೆ. ಸೊ ಆದ್ದರಿಂದ ದಯಮಾಡಿ ವಿದ್ಯಾರ್ಥಿಗಳು ತಾವೂ ಕೂಡ ಇವಕ್ಕೆ ಬಲಿಯಾಗಬಾರ್ದು, ತಮ್ಮ ಕುಟುಂಬದವ್ರಿಗೂ ಕೂಡ ಇದ್ರ ಬಗ್ಗೆ ತಿಳುವಳಿಕೆಯನ್ನು ಹೇಳಬೇಕು.